ತೊಗರಿಕಾಯಿ. ನಮ್ಮ ದೊಡ್ಡಿ ಮನೆಲ್ಲ ಎಲ್ಲ ಕಾಳು ಕಡಿ ಎಲ್ಲ ಮಾಡ್ಕೊಂಡ್ಬಿಡ್ತದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಹಾಂ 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 ಹಾಂ. ದೊಡ್ಡಮ್ಮನ ಮಿನಿ ತೋಟ, ಹೂವಿನ ತೋಟ. ದೊಡ್ಡಿ. ಹಾಂ. Hi, hello, welcome back to Vidhya Shree's vlog. So ಇದು ನಾನು ಊರಿಗೆ ಬಂದು ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನು ಊರಿಗೆ ಬಂದು ಆಲ್ಮೋಸ್ಟ್ ಒನ್ ಡೇ ಆಗೋಯ್ತು. ಸೊ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಆಮೇಲೆ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲಿ ಶುರು ಮಾಡ್ತೀನಿ ಗೊತ್ತಾ? ನಮ್ಮ ತೋಟದಲ್ಲಿ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಕಡೆ ಕ್ಯಾರೆಟ್ ಇದೆ, ಈ ಕಡೆ ಆಲೂಗಡ್ಡೆ ಇದೆ. ಸೊ ಎಸ್, ಎಷ್ಟು ತಿಂಗಳಾಗಿತ್ತು ಗೊತ್ತಾ ನಾನು ಊರಿಗೆ ಬಂದು? ಆಲ್ಮೋಸ್ಟ್ 4 ಮಂತ್ಸ್ ಆಗೋಗಿತ್ತು ನಾನು ಊರಿಗೆ ಬಂದು. ಸೊ ಅಲ್ಲೇ ಅಂಜು ಮನೆ, ಅಲ್ಲೇ ಇದ್ದು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾಯಿದ್ದೆ. ಬಟ್ ಈಗ ಊರಿಗೆ ಹೋಗಲೇಬೇಕು ಅಂತ ಅನಿಸ್ಕೊಂಡು ಊರಿಗೆ ಬಂದಿದ್ದೀನಿ. ಆ್ಯಂಡ್ ಎಷ್ಟು ಪ್ರಶಾಂತವಾಗಿದೆ ನೋಡಿ. ಆ್ಯಂಡ್ ಫ್ರೆಶ್ ಏರ್ ಎಷ್ಟು ಚೆನ್ನಾಗಿರುತ್ತಲ್ಲ, ನಮ್ಮ ಊರು ಅಂತ ಈಗ ಅನಿಸುತ್ತೆ. ಎಷ್ಟು ಫ್ರೆಶ್ ಏರ್ ಇದೆ ಗೊತ್ತಾ ಇಲ್ಲಿ. ಸೊ ಸಂಜೆ ಈವ್ನಿಂಗ್ ವಾಕ್ ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. And yes, let start the vlog. And ಹಾಗೆ ನಮ್ಮ ತೋಟದಲ್ಲಿ ಏನೇನು ಬೆಳೆ ಹಾಕಿದ್ದೀವಿ ಅಂತ ಕೂಡ ತೋರಿಸ್ತೀನಿ, ಬೆಳೆ ಬೆಳೀತಿದ್ದೀವಿ ಅಂತ ಕೂಡ ತೋರಿಸ್ತೀವಿ. ಆ್ಯಂಡ್ ನಮ್ಮ ಸ್ವಲ್ಪ ಲ್ಯಾಂಗ್ವೇಜ್ ನಮ್ಮದು ಒಂದು ಸ್ವಲ್ಪ ಡಿಫರ್ ಆಗಿರುತ್ತೆ, ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಂಬಿಡಿ ಅಷ್ಟೇ. ಆ್ಯಂಡ್ ಒನ್ ವೀಕ್ ಇರೋಣ ಅಂತ ಹೇಳ್ಬಿಟ್ಟು ಎಲ್ಲದರಲ್ಲೂ ಬ್ರೇಕ್ ತೊಗೊಂಡು ಬಂದಿದ್ದೀವಿ ಊರಿಗೆ ಅಂತ ಹೇಳ್ಬಿಟ್ಟು. ಸೊ ನೋಡೋಣ, ಮಿಡಲಲ್ಲಿ ಚಂದುವರೆಗೆ ಕೆಲಸ ಬಂದರೆ we have to go ಆಗುತ್ತೆ. ಸೊ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಆ್ಯಂಡ್ let start the vlog. ಈಗ ತೋಟದಲ್ಲಿದ್ದೀನಿ ನಾನು, ಚಂದುವರು ಮಾತ್ರ ವಾಕಿಗೆ ಬಂದಿರೋದು. ಸೊ ಶುರು ಮಾಡೋದೆ. ಎಸ್ ಕಾಮ್.
ಇದು ಬಂದು ನಿನ್ನೆಯ ಕ್ಲಿಪ್ಪಿಂಗ್ ಆಗಿರುತ್ತೆ. ಆ್ಯಂಡ್ ನೆನ್ನೆ ನಾವು ಬಂದಿದ್ದ ದಿವಸ ನಾನ್ ವೆಜ್ ಮಾಡಿದ್ರು. ಸೊ ಚಿಕನ್ ಫ್ರೈ, ಮಟನ್ ಸಾಂಬಾರ್, ಮುದ್ದೆ, ಸೌತೆಕಾಯಿ, ನಿಂಬೆಹಣ್ಣೆಲ್ಲ. ಸೊ ಅವತ್ತೇನು ನಾನು ಲಾಗ್ನ ಶುರು ಮಾಡಿರಲಿಲ್ಲ. ಸೊ ಅವತ್ತಿನ ಲಾಗ್ ಆಗಿರುತ್ತೆ ಇದು.
ಏನೋ ಅಪ್ಪನ ಕೇಳಮ್ಮ, ನಂಗೆ ಗೊತ್ತಾಗಲ್ಲ. Fry fry fry, Sunday special. ಬೇಳೆ ಎಲ್ಲ ನೀನು ಮನೆಗೆ ಮಾಡ್ಕೊಂತೀಯತ್ತ.
ಹೊರಗಡೆ ಬಂದು ನೋಡಿದ್ರೆ ಅಜ್ಜಿ ತೊಗರಿ ಕಾಳು ಮಾಡ್ಕೋತಾ ಇದ್ರು. ಅಂದರೆ ಇದನ್ನೆಲ್ಲ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀವಿ, ವರ್ಷ ಇಡೀ ಬೇಕಾಗುತ್ತೆ.
ಹಾಂ.
ತೊಗರಿ ಬೇಳೆ ಇದರಲ್ಲೇ ನಾವು ಮಾಡ್ಕೊಳ್ಳೋದು, ನಾವು ಜಾಸ್ತಿ ಕೊಳ್ಳೋದಕ್ಕೆಲ್ಲ ಹೋಗಲ್ಲ.
ಹ್ಞೂ.
ಸೊ ಅಜ್ಜಿ ಎಲ್ಲ ಮಾಡ್ಕೊಳುತ್ತೆ, ಅವರೆಕಾಳು, ತೊಗರಿ ಕಾಳು ಎಲ್ಲ.
ಅವರೆಕಾಳನ್ನ ಎಲ್ಲ ಹಾಕಿದ್ಯಾ?
ಸೊ ಇದಕ್ಕೆ ಕೆಮ್ಮಣ್ಣು ಇಟ್ಬಿಟ್ಟು ಆಮೇಲೆ ಕಲ್ಲಲ್ಲಿ ಒಡೆಯೋದು, ಲೈಕ್ ಈ ಥರ ಟರ್ನ್ ಮಾಡಬೇಕಾಗುತ್ತೆ ಅದು.
ಹಾಂ ಹಾಂ ಹಾಂ. ಅಲ್ಲ ಜೇ, ಇಲ್ಲೆಲ್ಲ ಹಾಕಿದ್ಯಾ ಕಾಳು?
ಅದನ್ನು ನಾನು ನೋಡಿಸ್ತೀನಿ ಯಾವ ಥರ.
ಮಾಡಿ ಮೇಲೆ ಹಾಕಿದ್ಯಾ?
ನಾನು ಊರಿಗೆ ಹೋಗಿದ್ದೆ ಸಹ ನಾನು ಮರ್ತುಬಿಟ್ಟೆ, ಅದನ್ನು ತೋರಿಸ್ಲಿಲ್ಲ.
ಯಾವುದೋ ವರ್ಷ ಪೂರ್ತಿ ಆಗಷ್ಟು ಮಾಡ್ಕೊಂಡಿರ್ತೀಯಲ್ಲ.
ಸೊ ಅದರಲ್ಲಿ ನಾವು ಬೇಳೆ ಮಾಡ್ಕೊಳೋದು. ಸೊ ಅವರೆ ಬೇಳೆ ಆಗಿರ್ಬೋದು, ತೊಗರಿ ಬೇಳೆ ಆಗಿರ್ಬೋದು, ಅದರಲ್ಲೇ ಮಾಡ್ಕೊಳೋದು.
ಹ್ಞೂ
ಆ್ಯಂಡ್ ಈಗ ಅಜ್ಜಿ ಎಷ್ಟು ಮಾಡ್ಕೊತಾ ಇದೆ.
ಹಾಂ
ಇದನ್ನು ಬಿಸಿಲಿಗೆ ಹಾಕಿ ಒಣಗಿಸಿ ಎತ್ತಿಟ್ಟು ಅದಕ್ಕೆಲ್ಲ ಸ್ವಲ್ಪ ಲಾಂಗ್ ಪ್ರೋಸೆಸ್ ಕೂಡ ಇದೆ.
ಹ್ಞೂ ಹಾಂ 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 ಹಾಂ.
ಸೊ ಅಜ್ಜಿ ಅದನ್ನು ಮಾಡ್ಕೋತಿದ್ದಾರೆ. ಹಂಗೆ ಹಾಗೆ ಬತ್ತು ಕೂಡ ಊರಿಗೆ ಹೋಗ್ತಿದ್ದೀರಿ ಅಂತ ಹೇಳಿದ್ರು ಕುಸುಮ ಅವರು. ಸೊ ಹಾಗಾಗಿ ಪಾಪುನ ನೋಡ್ಕೊಂಬರೋಣ ಅಂತ ಹೋಗಿದ್ದೀವಿ.
ಹೆಂಗ್ ಹಿಡ್ಕೊಂಬತ್ತಾಳ್ ನೋಡು.
ಆ್ಯಂಡ್ ನಮ್ಮ ಅಪ್ಪನ ಜೊತೆ ರೌಂಡಿಂಗ್ ಹೋಗಿದ್ದಾಳೆ ಇವಳು.
ಆರದು.
ಸ್ವಲ್ಪ ಅವಳ ಜೊತೆನೂ ಆಟ ಆಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಇದು ಬಂದಾಗ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಗೂ ಕೂಡ ಹೋಗಿ ಬಂದ್ವಿ. Because ಅವ್ರ ಊರಿಗೆ ಹೋದರೆ ಬರೋದು ಒನ್ ವೀಕ್ ಆಗೋಗ್ಬಿಡುತ್ತೆ ಅಂತ ಹೇಳಿದ್ರು. ಏನೋ ಊರು ಜಾತ್ರೆ ಇದೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಹೋಗಿ ನೋಡಿಕೊಂಡು ಬರೋಣ ಅಂತ ಹೋಗಿ ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ಕೂಡ ತಗೊಂಡ್ವಿ. ಆ್ಯಂಡ್ ಅವಳು ಈಗ ವಾಕ್ ಕೂಡ ಮಾಡ್ತಾಳೆ, ಎಷ್ಟು ಚೆನ್ನಾಗಿ ನಡೀತಾಳೆ ನೋಡಿ. ಆ್ಯಂಡ್ ಹಾಗೆ ಬಂದು ನೋಡಿದ್ರೆ ಅಜ್ಜಿ ಇಲ್ಲಿ ಆಲ್ರೆಡಿ ರಾಗಿ ಒಣಗಾಕ್ತಿದ್ದಾರೆ. Because Shivaratri ಹಬ್ಬ ಹತ್ರ ಬಂದಿತ್ತಲ್ವ, ಸೊ ರಾಗಿದು ನಾವು ಉಂಡೆ ಎಲ್ಲ ಮಾಡ್ತೀವಿ ಅದಕ್ಕೆ.
ಕೋಲ್ಡ್ ಇದೆ, ಅವ್ನು ತಿನ್ನಲ್ಲ, ಕೋಲ್ಡ್ ಐತೆ.
ಕೊಯ್ಯೆ ಸರತದೆ.
ಕಟ್ ಮಾಡಬೇಕು. ಎತ್ತದ್ರಪ್ಪನು. Season of the day, <laughs> season fruit of the day. ನಮ್ಮ ತೋಟ. ವಾವ್, ಎಂಥ ನೇಚರ್ ಅಲ್ವಾ? ಎಷ್ಟು ಮಿಸ್ ಮಾಡ್ಕೋತಿದ್ದೆ ಗೊತ್ತಾ? ಆಲ್ಮೋಸ್ಟ್ 4 ಮಂತ್ಸಿಂದ ಮಿಸ್ ಮಾಡ್ಕೋತಿದ್ದೆ. ಸೊ ಬ್ಯಾಕ್ ಟು ನಮ್ಮ ಊರು. ಆಲೂಗಡ್ಡೆ, this is ಆಲೂಗಡ್ಡೆ. ಆ್ಯಂಡ್ ಈ ಟೈಮಲ್ಲಿ ಆಲೂಗಡ್ಡೆನೇ ನಮ್ಮನೆ ದೇವರು. ಆ್ಯಂಡ್ ಇದೇ ಮೇನ್ ಇಂಪಾರ್ಟೆಂಟ್ ಬೆಳೆ ಆಗಿರುತ್ತೆ ನಮ್ಮೂರಲ್ಲಿ. ಸೊ ನಮಗೆಲ್ಲ ಇದು ಒಂಥರ ಲಕ್ಷ್ಮಿ ಇದ್ದಂಗೆ. ಸೊ ಇದರಲ್ಲಿ ಕಾಸಾಯಿತು ಅಂದರೆ ವರ್ಷ ಪೂರ್ತಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿರ್ಬೋದು. ಸೊ ಎಸ್, ಈಗ ಎಲ್ಲಿ ನೋಡಿದ್ರು ಆಲೂಗಡ್ಡೆ ಹಾಕೇ ಹಾಕಿರ್ತಾರೆ. ಬನ್ನಿ ನೋಡ್ಕೊಬರೋಣ. ಆಲ್ಮೋಸ್ಟ್ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ, ತೆಗ್ಗೋಗ್ಬಿಟ್ಟಿದ್ದಾರೆ. ಲಾಸ್ಟ್ ಸೆಕ್ಷನ್ ಆಫ್ ಅವರೆಕಾಯಿ ಅಷ್ಟೇ, ಇನ್ನೆಲ್ಲ ಕಗ್ಗು ಅಂತೀವಿ ಇದನ್ನು. ಸೊ ಇದನ್ನೆಲ್ಲ ನಾವು ಹೊಲಕ್ಕೆ ಹಾಕಿ, I mean ಹಸುಗಳ್ಗೆ ಹಾಕ್ತೀವಿ ಇದನ್ನು. ಇನ್ನು ನೆಕ್ಸ್ಟು ಪ್ರೊಸೆಸಿಂಗ್ ಒಣಗಿದ ಮೇಲೆ ಅಷ್ಟೇ. ಆ್ಯಂಡ್ ಇಲ್ಲಿ ಅಜ್ಜಿಯವ್ರು ಏನೋ ಹಾಕಿದ್ದಾರೆ ಗೊತ್ತಿಲ್ಲ. ಆ ಕಡೆ ಮಾತ್ರ ಆಲೂಗಡ್ಡೆ ಇದೆ ನಮ್ಮದು ಟ್ಯಾಂಕ್ ಆಲೂಗಡ್ಡೆ. ಪಾಪ ಈ ಕಡೆಯಿಂದ ಹೋಗೋಣ ಬಾ, ಆ ಕಡೆ ಹೆಂಗೆ ಹೋಗ್ತಾ ಇದೆಯಾ ನೋಡಿ. ನಮ್ಮ ಶೋಭಮ್ಮ ಏನು ಮಾಡ್ತಾವ್ರೆ? ಹಾಂ, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ?
ಹಾಂ ಹಾಂ, ಹೌದಂತ ಹೇಳಮ್ಮ.
ಸಣ್ಣಾಗಿದ್ದೀರಂತಲ್ಲ.
ಏನೇನು ಮತ್ತೆ ಹಾಕ್ಬೇಡ್ವಾ ಅಲ್ವಾ? ಪುದೀನ ಪುದೀನ. ಬೆಳಗ್ಗೆಯಿಂದ ಮನೆ ಹತ್ರ ಬರ್ತೀನಿ ಅಂದ್ಬಿಟ್ಟು ಇಲ್ಲೇ ತೋಟದಾಗೆ ಕುತ್ಕೊಂಬಿಟ್ಟಿರು ನೀನು. ಹಾಂ, ಮಲ್ಕೊಂಬಿಟ್ಟಿದ್ದಾ? ಅಲ್ಲೇ ಬಿಡು. ನೋಡು, ನಮ್ಮ ಶೋಭು ದುಡಿಯೋಷ್ಟು ನಮ್ಮ ಊರಲ್ಲಿ ಯಾರು ದುಡಿಯಲ್ಲ. ಓ ಹ್ಞೂ, ಎಲ್ಲ ಹೊಲ್ಟ್ಬಿಟ್ರ ಮತ್ತೆ ಅಲ್ಲಿ ಮೂಟೆಗಳು ಬಿಟ್ಟಿರೋದೇನು ಇವರು? ನೋಡಿ, ಕ್ಯಾರೆಟ್ ತುಂಬ್ಕೊಂಡು ಹೋಗ್ತಾರೆ. ಥೂ, ಕ್ಯಾರೆಟ್ ಅಲ್ಲ, ನೌಕೋಲು. ನಾನು ಕೇಳಿಸ್ಕೋಬೇಕು ಇರೋದಿನ್ನ. ನೌಕೋಲು ತುಂಬ್ಕೊಂಡು ಹೋಗ್ತಾವ್ರೆ. ಎಷ್ಟನೇ ಟೆಂಪೋ ಇದು? ಹಾಂ, ನಿನ್ನೆ ಏನೋ 4 ಟೆಂಪೋ ಆಗಿತ್ತು ಅಂದ, ಇವತ್ತು ಎಷ್ಟಾಯಿತು?
ಹ್ಞೂ, ಕಾಯಿ ಎಷ್ಟು ಚಂದ ಇರುತ್ತೆ ಅಲ್ವಾ? ಬಟ್ ಇದರಲ್ಲಿ ರೇರು, ಜಾಸ್ತಿ ಬಿಡಲ್ಲ, ಬಿಟ್ಟರೆ ಸಖತ್ತಾಗಿರುತ್ತೆ. ಟ್ಯೂಸ್ಡೇ ಅಲ್ವಾ, ಅದಕ್ಕೆ ಮುನೇಶ್ವರನ ಗುಡಿ ಹತ್ರ ಬಂದು ನಮಸ್ಕಾರ ಹಾಕ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಫ್ರೈಡೇ ಫ್ರೈಡೇಸ್ ಮಾಡ್ತಾರೆ ನಮ್ಮಮ್ಮ ಅವರು.
ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನಲ್ಲ 90.
ಬಟ್ ನಾವು ನಮಸ್ಕಾರ ಹಾಕ್ಕೊಂಡು ಹೋಗೋಣ ಅಲ್ವಾ? ಕೂಡ ಆಲೂಗಡ್ಡೆ ಇದು ಆಲ್ಮೋಸ್ಟ್ ಈಗ ರೆಡಿ ಇದೆ ಅಗಿಯೋದಕ್ಕೆ. ಸೊ ಹಾಗಾಗಿ ಇದನ್ನು ಬಿದ್ದೋಗ್ಬಿಟ್ಟಿದೆ. ಅದು ಆಗಲೇ ತೋರಿಸಿರೋದು, ಇನ್ನೂ ಒಂದು ಸ್ವಲ್ಪ ಅದು ಬೆಳಿಬೇಕು. ಇದು ಬೆಳೆದಿದೆ, ಹಾಗಾಗಿ ಈ ಥರ ಬಿದ್ದೋಗ್ಬಿಟ್ಟಿದೆ. ಸೊ ಇದು ಆಲೂಗಡ್ಡೆ ನಮ್ಮ ತೋಟದ್ದು.
ಮಾಡಿದೆ.
ಇದು ಅಜ್ಜಿಯವ್ರದ್ದು. ಏನೋ ಬೆಳೆ ಹಾಕಿದ್ದಾರೆ, ಗೊತ್ತಿಲ್ಲ ಏನು ಹಾಕಿದ್ದಾರೆ ಅಂತ. ಹರೀಶಣ್ಣ ಇನ್ಚಾರ್ಜ್ ಅಲ್ವಾ, ಸೊ ಹರೀಶಣ್ಣಂಗೆ ಗೊತ್ತಿರುತ್ತೆ ಏನು ಹಾಕಿರ್ತಾರೆ ಅಂತ. ಏನೋ ಒಂದು ಸ್ವಲ್ಪ ಸಣ್ಣ ಸಣ್ಣ ಮೊಳಕೆ ಬರ್ತಾ ಇದ್ದಾವೆ, ಬಟ್ ಗೊತ್ತಿಲ್ಲ. ಕ್ಯಾರೆಟ್ ಅಥೂ ಅಲ್ಲ, ನೌಕೋಲ್. ನನಗೆ ಆಗ್ಲಿಂದ ಯಾಕೋ ಕ್ಯಾರೆಟ್ ಕ್ಯಾರೆಟೇ ಬರ್ತದೆ. ಈಗ ನೌಕೋಲ್ ಇದು. ಸೊ ಎಲ್ಲ ಅಗ್ಬಿಟ್ಟಿದ್ದಾರೆ. ಯಾಕೋ ಇದನ್ನೆಲ್ಲ ಬಿಟ್ಬಿಟ್ಟಿದ್ದಾರೆ. ಇದೆಲ್ಲ ಒಳ್ಳೇದಲ್ವಾ, ಚಿಕ್ಕ ಚಿಕ್ಕದು ನೋಡಿ, ಇದೆಲ್ಲ ವೇಸ್ಟ್ ಅಂತ ಬಿಟ್ಬಿಟ್ಟಿದ್ದಾರೆ. ಎಲ್ಲ ಕಟ್ ಮಾಡ್ಕೊಂಡು ಹೋಗಿದ್ದಾರೆ, ಎಲ್ಲ ಚಿಕ್ಕ ಚಿಕ್ಕದೆಲ್ಲ ಬಿಟ್ಬಿಟ್ಟಿದ್ದಾರೆ ಕಳ್ಳರುಗಳು. ನೋಡು, ಇದೆಲ್ಲ ಇದೆ ಹಾಂ, ಎಲ್ಲ ಬಿಟ್ಟಿದ್ದಾರೆ, ನೀಟಾಗಿ ಕಟ್ ಮಾಡಿಲ್ಲ ನೋಡು.
ಇಲ್ಲಿ ಇದೆ.
ಹ್ಞೂ.
ಅದು ರೂಟ್ಗೆ ಅಂತ ಬಿಟ್ಟಿರ್ಬೋದು.
ಹೇ, ಏನಕ್ಕೆ ಅದು ಗ್ರೋ ಆಗೋಕ್ಕಲ್ಲ. ಸೊ ಎಲ್ಲ ಕಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಇದ್ರದ್ದು ಇನ್ಚಾರ್ಜ್ ಮೋಹನ್ ಕುಮಾರ್ ಆಗಿರ್ತಾರೆ. ಸೊ ಮೋಹನ್ ಅವರು, ಅಯ್ಯೋ, ಇದು ಹೊಲ್ಟೋಗಿದೆ ಅಂತ ಬಿಟ್ಟಿದ್ದಾರೆ. ಈ ಥರ ಕಚ್ಚೆಲ್ಲ ಯೂಸೇ ಮಾಡಲ್ಲ ನೋಡು. ಸೊ ಮೋಹನ್ ಬೆಳೆದಿರುವಂತಹ ನೌಕೋಲಲ್ಲಿದ್ದೀವಿ ನಾವೀಗ. ನೋಡಿಸ್ತೀನಿ ಬನ್ನಿ ಎಷ್ಟು ದಪ್ಪ ಇರುತ್ತೆ ನೌಕೋಲು ಅಂತ. ಇದು ಬಂದು ಈರುಳ್ಳಿ ಸೈಡಲ್ಲಿ ಈ ಥರ I mean ನೆಟ್ಟಿರ್ತಾರೆ, because ಮನೆಗೂ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಈ ಸಾಲಕ್ಕೂ ಇದೆ ಫುಲ್. ಆ ತೆಂಗಿನ ಮರದವರೆಗೂ ಈ ಥರ ನೆಟ್ಟಿರ್ತಾರೆ. ನಮ್ಮ ದೊಡ್ಡಿನೂ ನೆಟ್ಟಿರ್ತಾರೆ, ನೋಡಬೇಕು. ಹಾಂ, ನಮ್ಮದ್ರಲ್ಲಿ ಒಂದು ಆಲೂಗಡ್ಡೆ ಕಿತ್ತು ನೋಡೋಣ ಅಲ್ವಾ ಬಾಯ್ಲಿ. ಇದು ರಾಮನ್ ತಾತ ಅವ್ರದ್ದು, ಇದು ನಮ್ಮದು. ಸೊ ಇದ್ರಲ್ಲಿ ಕಿತ್ತು ನೋಡೋಣ ಎಲ್ಲಿ ಚಂದ ಬಂದಿದೆ ಅಂತ. ದೇವರ ಚಿಕ್ಕಪ್ಪ ನೋಡಿದ್ರೆ ಸರಿ ಬೈಯುತ್ತೆ. ಯಾವುದು ಮೇಲೆಗೆ ಬಂದಿಲ್ಲ. ಇಲ್ಲ, ಬೇಬಿ ಆಲೂಗಡ್ಡೆ ಇದೆ ಇದು. ಇನ್ನು ಬೇಬಿ ಆಲೂಗಡ್ಡೆ ಅಷ್ಟು ದೊಡ್ಡದಾಗಿ ಬಂದಿಲ್ಲ. ನನ್ಗೆ ಫುಲ್ ಡಿಗ್ ಮಾಡ್ಬೇಕು, ಅದನ್ನ ಅಗಿಬೇಕು. ಏನು ಸಿಗ್ತಾನೂ ಇಲ್ಲ ನನಗೆ. ಕೊಲೆ ಅಷ್ಟು ದಪ್ಪ ಇದೆ. ಎಲ್ಲ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ. ಇನ್ನೊಂದು ಟ್ರಿಪ್ ಬಂದು ತೊಗೊಂಡೋಗ್ತಾರೆ ಏನೋ. ಇದು ಎಷ್ಟೊಂದಿದೆ, ಇನ್ನೂ ಒಂದು ಟೆಂಪೋ ಆಗೋಷ್ಟಿದೆ ಅಲ್ವಾ? ಎಲ್ಲ ಸೋಲ್ಡ್ ಔಟ್ ಆಯಿತು. ಫೈನಲಿ ನೌಕೋಲ್ is done.
ಇನ್ನೆಲ್ಲ ಬರೀ ಆಲೂಗಡ್ಡೆ ನೋಡ್ಕೊಳ್ಳಿ. ಈ ತೋಟ ಆಲೂಗಡ್ಡೆ, ಆ ತೋಟ ಆಲೂಗಡ್ಡೆ, ಫುಲ್ ಎಲ್ಲ ನಮ್ಮ ಮನೆ ದೇವರು. ಇಲ್ಲಿ ಚಂದು ಅವ್ರ ಫ್ಯಾಮಿಲಿ ಕಡೆ ಹಂಗೆ, I mean, tease ಮಾಡ್ತಾರೆ ನಮ್ಮನ್ನು, ಹಂಗಿಸ್ತಾರೆ, ನಿಮ್ಮದು ಮನೆ ದೇವ್ರು ಆಲೂಗಡ್ಡೆ ಅಂತ. ಆಬ್ವಿಯಸ್ಲಿ ನಮ್ಮ ಮನೆ ದೇವ್ರು ಆಲೂಗಡ್ಡೆ. <laughs> ಸೊ ಈ ಸೀಸನಲ್ಲಿ ಬರೀ ಆಲೂಗಡ್ಡೆನೇ ಬೆಳಿತೀವಿ ಅಲ್ವಾ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚಂದ ಇದೆ. ಇದನ್ನೆಲ್ಲ ಬಿಸಾಡಿದ್ದಾರೆ ನೋಡಿ. ಏನಾದರೂ ಡಿಫೆಕ್ಟ್ಸ್ ಇದೆಯಾ ನೋಡಿ. ಎಷ್ಟು ಚಂದ ಇದೆ ನೌಕೋಲು. ಏ, ಎಷ್ಟೊಂದು ಬಿದ್ದಿದ್ದಾವಲ್ಲ ನೋಡು. ಯಾಕೆ? ಏ, ಮತ್ತೆ ಬಂದು ನಾಳೆ ಏನಾದರೂ ಆಯ್ತಾರ? ಇಲ್ಲಿ ನೋಡಿ, ಇಲ್ಲಿ ಎಷ್ಟೊಂದು ಇದಾವೆ ಅಲ್ವಾ?
ಹ್ಞೂ.
ಮತ್ತೆ ಬಂದು ಕಾಯಿ ಆಯ್ತಾರೆ. ಚೀಲಗಳೇನೋ ಖಾಲಿ ಆಗಿರುತ್ತೋ ಏನೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಇದೆ, ಇನ್ನೂ ಒಂದು ಲೋಡ್ ಆಗ್ತದೆ.
ಬಿಡು, ಒಂದು ಕೆಡ ಹಾಕು.
ಹಾಕಿದ್ದೀನಿ ಸುಮ್ಮನೆ, ಯಾಕೆ ನಾವು ಯೂಸ್ ಮಾಡಿ. ಮೊದಲು ಇದನ್ನೆಲ್ಲ ನಾವು ಚಿಕ್ಕ ಚಿಕ್ಕದಿರುವಾಗಲೇ ನಾವು ತೋಟಕ್ಕೆ ಬರ್ತಿದ್ವಲ್ಲ, ಆಗಲೇ ಎತ್ಕೊಂಡು ಕಚ್ಕೊಂಡು ತಿಂದ್ಬಿಡ್ತಿದ್ವಿ. ಬಟ್ ಈಗ ಔಷಧಿ ಹೊಡೆದಿರ್ತಾರೆ, ಸೊ ಅದೊಂದು ಚೂರು ಭಯ ಇರುತ್ತೆ. ಬಿಟ್ಬಿಟ್ಟಿದ್ದಾರೆ ಹಂಗೆ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ. ನೋಡಿ ಇಷ್ಟಿದೆ. ಓ, ಇನ್ನೂ ಇಲ್ಲಿದೆ ಕಟ್ ಮಾಡೋದು. ಇನ್ನೂ ಒಂದು ಟ್ರಿಪ್ ಬರ್ತಾರೆ ಹಂಗಾದ್ರೆ. ಇವಾಗ ಟೈಮ್ ಆಗೋಗಿದೆ, ಅದಕ್ಕೆ ಹೊರಟ್ಬಿಟ್ಟಿದೆ ನೋಡಿ. ದಪ್ಪ ಆಲೂಗಡ್ಡೆ. ನಾವು ಕೋಲ್ ತೊಗರಿಕಾಯಿ. ನಮ್ಮ ದೊಡ್ಡಿ ಮನೆಲ್ಲ ಎಲ್ಲ ಕಾಳು ಕಡಿ ಎಲ್ಲ ಮಾಡ್ಕೊಂಬಿಡ್ತದೆ. ಇದು ಒಂದು ಶುಂಠಿ ಆಲ್ಮೋಸ್ಟ್ ಎಲ್ಲ ಅಗಿಯೋದಕ್ಕೆ ರೆಡಿ ಇದೆ, ಎಲ್ಲ ಒಣಗ್ತಾ ಇದೆ. ಆ್ಯಂಡ್ this is ತೊಗರಿಕಾಯಿ.
ನೋಡು.
ಹಾಂ ಹಾಂ, ಅದು ಕೂಲರ್ನ ಕರ್ಕೊಂಡು ಹೋಗೋದು.
ಯಾರ್ದದು?
ಬೇರೆ ಹೋಗ್ತದೆ.
ಹೋಗ್ಬಿಟ್ಟು ಬರ್ಬೇಕೇನ?
ಹಾಂ, ಈಗ ಹೋಗಿ ಬರೋಣ ಅಂತ ನೋಡೋಣ ಇನ್ನು.
ಗಂಟೆ ಹೋಗ್ಬಿಟ್ಟು.
ಬೆಳಗ್ಗೆ ಹೊತ್ತು ಬರೋಣ ಅನ್ಕೊಂತೀರಿ, ಏನು ಆ ಮಂಜೊಳಗಡೆ. ಹಾಂ.
ಮುಂಜಿ ಬೇರೆ ಹಿಡ್ದಿತ್ತಲ್ಲ ವಿದ್ಯೆ.
ಹ್ಞೂ.
ಒಂದೊಂದ್ ದಿನ ಮುಂಜಿ ಹಿಡ್ದು ಬಿಡ್ತದೆ.
ಹಾಂ.
ಅಷ್ಟೊಳಗೆ ಹೇಳಕ್ಕಾಗಲ್ಲ.
ನೀನು ಅದ್ರಾಗೂ ಬತ್ತೀಯಲ್ಲ. ನಮ್ಮ ದೊಡ್ಡಮ್ಮನ ಮಿನಿ ತೋಟ, ಹೂವಿನ ತೋಟ. ಹಾಂ ದೊಡ್ಡಿ.
ಇನ್ನೊಳ್ಳೆ ಅವ್ರು ಇಲ್ದಿದ್ದಕ್ಕ.
ಹಾಂ.
ಬೆಳಗ್ಗೆ ಹೊತ್ಲ ಇನ್ನೊಳ್ಳೆ ಕೂಲಿ ದಿನ ಬರ್ತಾರಲ್ಲ ಮೇ ಬಿಡುವಾಗಲ್ಲೇನಿಲ್ಲ. ಅದಕ್ಕ ಇದು ಬಿಡ್ಸ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಬಿಡ್ಸ್ಕೊಂಬಂದೆ.
ಹಾಂ.
ಮಾತಾಡ್ದತ್ರ.
ಹ್ಞೂ, ಆ ತೋಟದ ಹತ್ರ ನಾನು ಹೋಗೇ ಇಲ್ಲ. ಸುಮ್ಮನೆ ಹೊಸ ಮನೆಗೆ ಹೋಗಿದ್ದ ಹೊತ್ತು ಬತ್ತು ಇನ್ನು ಬರಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ಸ್ಕೊಂಡು ಬಂದೆ.
ಹಾಂ, ಯಾವಾಗ ಹೇಳ?
ಅದೇ ಮೊನ್ನೆ ಭಾನುವಾರ.
ಮೊನ್ನೆ ಬಂದು.
ಇವ್ರು ಬಂದು ನೀವು.
ಹಾಗೆ ಮೆಣಸಿನ್ಕಾಯಿ ಕೂಡ ಹಾಕೊಂಡಿದ್ದಾರೆ ನೋಡಿ, ಎಷ್ಟು ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ. ಇದಂತೂ ಸಖತ್ ಟೇಸ್ಟ್ ಇರುತ್ತೆ, ಸಖತ್ ಖಾರ ಕೂಡ ಇರುತ್ತೆ. ಆ್ಯಂಡ್ ಚಿಕನ್ ಫ್ರೈಗೆ ಒಂದು ಹಾಕಿದ್ರೆ ಸಾಕು, ಸಖತ್ ಖಾರ ಕೊಡುತ್ತೆ. ಆ್ಯಂಡ್ ಹಾಗೆ ಸ್ವಲ್ಪ ಮಾತಾಡಿಕೊಂಡು ಇಲ್ಲಿ ನೋಡಿ ಎಲ್ಲ ಕುರಿಗಳನ್ನ ಮೇಯಿಸ್ತಾ ಇದ್ದಾರೆ. ಸೊ ಇದರೆಲ್ಲ ನಮ್ಮೂರವರೇ ಇರ್ತಾರೆ. ಸೊ ಎಲ್ಲ ಒಂದು ಸ್ವಲ್ಪ ಗ್ಯಾಂಗ್ ಕಟ್ಕೊಂಡು ಕುರಿಗಳನ್ನ ಮೇಯಿಸ್ತಾ ಇರ್ತಾರೆ. ಆ್ಯಂಡ್ ಸನ್ಸೆಟ್ ಕೂಡ ನೋಡಿಕೊಂಡು ಒಂಥರ ವಾತಾವರಣ ಚೆನ್ನಾಗಿತ್ತು.
ಸೆಟ್ ಆಗ್ತಾ ಇದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ?
ಯಾರ ಜೊತೆ ಸೆಟ್ ಆಗ್ತದೆ?
ಮೋಡಗಳ ಜೊತೆ.
ಹ್ಞೂ, ಆಯ್ತಪ್ಪೆ.
ಹ್ಞೂ.
ಅವಾಗ ಎಕ್ಸಾಮ್ ಟೈಮಲ್ಲಿ ಆ ಥರ ಆಗ್ತಾಯಿತ್ತು. ಅವಾಗ ಹೆಂಗೋ ಮಾಡಿ ಹಾಸ್ಟೆಲ್ ಚೇಂಜ್ ಮಾಡಿ ನಾನೇ ಸಪ್ರೇಟ್ ರೂಮ್ಗೆ. ಆಯಿತಾ? ಒಂದು
ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಹಾಂ.
ಒಂದು 35-40 ಇಯರ್ಸ್ ಸ್ಮೋಕು ಪ್ಲಸ್ ಡ್ರಿಂಕ್ಸು. ಆಯಿತಾ?
ಹಾಂ.
ಮೊನ್ನೆ ನಾವು ಅನ್ಕೊಂಡಿದ್ದಾಗ ಕುಡಿಯೋದೇ ಇಲ್ವೇನೋ ಅನ್ಕೊಂಡಿದ್ವಿ. ಮತ್ತೆ ಹೆಂಗೆ ಕೋಪ್ ಅಪ್ ಮಾಡ್ಕೊಂಡು ಗುಮ್ಮುತ್ತೆ.
ಇಲ್ಲ. ನೋಡಿದ್ರಲ್ಲ ಹೇಗಿತ್ತು ನಮ್ಮ ತೋಟ, ನಮ್ಮೂರು ಅಂತೆಲ್ಲನೂ ಕೂಡ. ಸೊ ನಿಮಗೂ ಕೂಡ ಈ ವಿಲೇಜ್ ವಿಲಾಗ್ ಅನ್ನೋದು ಒಂದು ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಥರ ಡೈಲಿ ಲಾಗ್ಸ್ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಎಲ್ಲರೂ ನನ್ನ ವೀಡಿಯೋಸ್ನ ಕಂಪ್ಲೀಟಾಗಿ ವಾಚ್ ಮಾಡಿ. Thank you for watching this vlog. Lots of love. Thank you.